ಜಿಲ್ಲೆಯಲ್ಲಿ ಅವರದೇ ಆದಂತ ಛಾಪು ಮೂಡಿಸುವುದರ ಮೂಲಕ ಬಡವರ, ದೀನ ದಲಿತರ ಮತ್ತು ರೈತರ ಏಳಿಗೆಗಾಗಿ ಎಲ್ಲಾ ಜಾತಿಯ ಜನರನ್ನು ಸಮನಾಗಿ ನೋಡುವ ಏಕೈಕ ದಕ್ಷ ಅಧಿಕಾರಿ, ಎಲ್ಲೇ ಅನ್ಯಾಯಗಳು ಕಂಡ್ರು ಬಡವರ ಪರವಾಗಿ, ರೈತರ ಪರವಾಗಿ ತಕ್ಷಣವೇ ಮಿಡಿಯುವ ಸೌಮ್ಯ ಸ್ವಭಾವದ ದಕ್ಷ ಅಧಿಕಾರಿ, ಭ್ರಷ್ಟರಿಗೆ ಮತ್ತು ರೌಡಿಗಳಿಗೆ ನಡುಕ ಹುಟ್ಟಿಸುವ ಏಕೈಕ ದಕ್ಷ ಪೊಲೀಸ್ ಅಧಿಕಾರಿ ಮುಧೋಳ್ ಮತ್ತು ಜಮಖಂಡಿ, ಬೀಳಗಿ, ರಬಕವಿ, ಬನಹಟ್ಟಿಯಲ್ಲಿ ಅವರದ್ದೇ ಆದ ಅಭಿಮಾನಿ ಬಳಗವನ್ನು ಹೊಂದಿದ ಸಿಂಗಂ ನಾಲ್ಕು ತಾಲೂಕಿನಲ್ಲಿ ಜನತೆಯ ಹೃದಯ ಗೆದ್ದ ದಕ್ಷ ಪ್ರಾಮಾಣಿಕ ಅಧಿಕಾರಿ ಎಂದು ಖ್ಯಾತರಾದ ಜಮಖಂಡಿ ಪೊಲೀಸ್ ಇಲಾಖೆಯ ಉಪಾಧೀಕ್ಷರು ಅಧಿಕಾರಿಗಳಾದ ಶ್ರೀ ಡಿವೈಎಸ್ಪಿ ಶಾಂತವೀರ್ ಸರ್ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಸಿರಿ ಸಂಪತ್ತು ಕೊಟ್ಟು ಕಾಪಾಡಲೆಂದು, ಸೇವೆಯಲ್ಲಿ ಇನ್ನು ಉನ್ನತ ಹುದ್ದೆಗೆ ಬಡ್ತಿ ಹೊಂದಿ ಜನರ ಸೇವೆ ಮಾಡುವಂತೆ JBTV News 24x7 ಮುಖ್ಯಸ್ಥರಾದ ಪರಶುರಾಮ್ ಮೇತ್ರಿ ಮತ್ತು ಸದಾಶಿವ ಪೂಜಾರಿ ಹಾಗೂ ಜಿಲ್ಲಾ ವರದಿಗಾರರು ವಿಠಲ್ ಮೇತ್ರಿ ತಂಡದಿಂದ ಶುಭ ಹಾರೈಸುತ್ತೇವೆ. Wish you a blessed and joyful birthday.